Multi gym ಹಾಗೂ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಕೊಪ್ಪಳ ಇವರ ಸಹಯೋಗದಲ್ಲಿ ಹತ್ತನೇ ವಾರ್ಷಿಕೋತ್ಸವ ಅಂಗವಾಗಿ ಕೊಪ್ಪಳದ ಜಿಲ್ಲಾ ಪವರ್ ಲಿಫ್ಟಿಂಗ್ ಸ್ಪರ್ಧೆ ಕೊಪ್ಪಳ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ. ಶಹದಿ ಮಹಲ್ ಕೊಪ್ಪಳ. ಸ್ಥಳ ಶಾದಿ ಮಹಲ್ ಕೊಪ್ಪಳ. ಬನ್ನಿ, ಭಾಗವಹಿಸಿ, ಯಶಸ್ವಿಗೊಳಿಸಿ.
ಅನಿಲ್ ಕುಮಾರ್, ಅಹಮದ್ ರಜಾ, ನಾಗರಾಜ್.
ವಿಜೇತರಿಗೆ ಪ್ರಶಸ್ತಿ ಮತ್ತು ಪುರಸ್ಕಾರ ಮತ್ತು ನಗದು ಹಣ ಸ್ವೀಕಾರ ನೀಡಲಾಗುವುದು.
ಇಲ್ಲಿ ಸಿಕ್ಸ್ಟಿ ಸಿಕ್ಸ್ ಸೆಕೆಂಡ್ ಸೆಕೆಂಡ್ ಗ್ರೂಪ್ ಅವ್ರು ಯಾರ್ಯಾರು ಇಲ್ಲಿ ಸ್ಕ್ವಾಟ್ ಹೊಡೆದಿರಿ ಪಾರ್ಟಿಸಿಪೇಟ್ ಮಾಡಕ್ ಅವಕಾಶ ಇರಂಗಿಲ್ಲ. ಸಮಯಕ್ಕೆ ತಕ್ಕಂಗೆ ಇಲ್ಲಿ ಕರೆಕ್ಟ್ ಆಗಿ ಬಂದು ನಿಮ್ಮ ಸ್ಕ್ವಾಟ್ ಆದ್ಮೇಲೆ ಬೆಂಚ್, ಬೆಂಚ್ ಆದ್ಮೇಲೆ ಡೆಡ್ ಲಿಫ್ಟಿಗೆ ಬರ್ಬೇಕು, ಕೊಡ್ಬಾರ್ದು.
ಮೆಡಲ್ಗಳನ್ನು ಕೂಡ ನೀಡಲಾಗುವುದು.
ಬೇಗ ಬೇಗ ಬರ್ರಿ. जो भी स्क्वाट अभी ಸೆಕೆಂಡ್ ಗ್ರೂಪ್ ವಾಲೆ ಕಿಯೇ ಹೈ. ಇದು ಒಂದು ಯಾರ್ದೋ ಫೋನ್ ಸಿಕ್ಕಿದೆ ಇಲ್ಲಿ ಬಂದ ನಮ್ಮ ಬೆಂಚ್ ಹತ್ರ ಇದೆ, ಬೆಂಚ್ ಪ್ರೆಸ್ ರೆಫ್ರಿ ಹತ್ರ ಇರುತ್ತೆ, ತಗೊಳ್ಬಹುದು ಬಂದು. ಯಾರ್ದೋ ಫೋನ್ ಸಿಕ್ಕಿದೆ, ಬೆಂಚ್ ಪ್ರೆಸ್ ರೆಫ್ರಿ ಹತ್ರ ಇಲ್ಲಿ ಇದೆ, ಬಂದು ತಗೊಳ್ಬಹುದು.
ಅಹಮದ್ ರಜಾ. ಸ್ಟಾರ್ಟ್ ಅಂದಾಗ ಎದೆ ಮೇಲೆ ಇಟ್ಕೋಬೇಕು, ಅಂದ್ರೆ ನೋ ಇಟ್ಕೊಡ್ತೀನಿ, ಆಯ್ತಾ?
Koppal fitness center multi gym Koppal. From VIRUPAKSHAPPA PALLED Ginigera.